ಹಾಯ್ ಗೆಳೆಯರೇ, ಇದು Eicher three eight zero second hand tractor ಕೊಡೋದೈತಿ. ಯಾರ್ಯಾರು ತೊಗೊಳೋರ್ದ್ರ ನೋಡ್ರಿ. ಮತ್ತು ಈ ವಿಡಿಯೋದಾಗ ನಿಮ್ಗೆ ಈ ಥರದ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಮಾಹಿತಿ ಏನಪ್ಪ ಅಂದ್ರೆ ಈ ಥರದ ಮಾಡಲ, ರೇಟ, ಲೊಕೇಶನ ಮತ್ತು ಇದ್ರ ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರದ Eicher three eight zero second hand tractor ಕೊಡೋದೈತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ಇನ್ನೂ ಟ್ಯಾಕ್ಟ್ರ್ ಹೊಸದೈತಿ ಅದ, ಭಾಳ ರನ್ನಿಂಗ್ ಆಗಿಲ್ಲ. ಒಂದು ನೂರು ಎರಡು ನೂರು ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ಟೈರ್ ನೂರು ಪರ್ಸೆಂಟ್ ಅದಾವ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಎರಡೂ ಬರ್ತೈತಿ. ಗೆಳೆಯರಿ, ಟ್ಯಾಕ್ಟ್ರ ಇನ್ನೂ ವ್ಯಾರಂಟಿ ಕೂಡ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. Location ಹಾಸನ. ಮತ್ತು ಇದಕ್ಕೆ ಈಗ ಫಸ್ಟ್ ಓನರ, ಏನು ತೊಗೊಳೋರು ನೀವು ಸೆಕೆಂಡ್ ಓನರ. ಟೋಟಲಾಗಿ ಗಾಡಿ ಮಾಹಿತಿ ಹೇಳ್ಬೇಕಾರೆ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ ಅಂತ ಹೇಳೋದು ನಿಮ್ಗೆ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಮತ್ತು ನಿಮಗೆ ಭೀ ಇಂಥವು second hand tractor, trailer, bike, J C B ಇಂಥವು ಹಳೆವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮದು ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ Eicher three eight zero second hand tractor ಕೊಡೋದೈತಿ. ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ಯಾಕ್ಟ್ರ್ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಗೆಳೆಯರಿ, ಈ ವಿಡಿಯೋದಾಗ ಎರಡು ಟ್ಯಾಕ್ಟ್ರ್ ಹಾಕಿರ್ತೀನಿ. ಎರಡು ಥರದ್ದು ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ ಇರ್ತಾವೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ಈ ಐಸರ್ ಟ್ಯಾಕ್ಟ್ರದ ಏನು ಹೇಳ್ಯಾರಪ್ಪ ಧಾರಣೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, Location ಹಾಸನ, ಪ್ರೈಸ್ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಇನ್ನೊಂದು ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಐಸರ್ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ನಿಮ್ಗೆ ಬೇರೆ ಟ್ಯಾಕ್ಟ್ರ್ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಯ್ ಗೆಳೆಯರೇ, ಇದು ಎರಡನೇ ಟ್ಯಾಕ್ಟ್ರ. ಇದು ಮ್ಯಾಸಿ ಫರ್ಗ್ಯೂಷನ್ ಎಪ್ಪತ್ತೆರಡು ಮೂವತ್ತೈದು ಗಾಡಿ ಸಂಖ್ಯೆ. ಇದು ಕೂಡ ಗೆಳೆಯರೇ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ಇದು ಕೂಡ ವ್ಯಾರಂಟಿ ಐತಿ.
ಇಷ್ಟ ಆಯ್ತಂದ್ರೆ ಹಾಸನಕ್ಕೆ ಹೋಗಿ ನೋಡ್ಬೋದು. ಇದು ಕೂಡ ಹಾಸನದಾಗ ನಿಮ್ಗೆ ನೋಡಾಕ ಸಿಗ್ತೈತಿ, ಅಲ್ಲೇ ಐತಿ. ಇದು ಗಾಡಿ ಹೊಸದೈತಿ ಇನ್ನು. ಇದು ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ, ಕಡಿಮೆ ರನ್ನಿಂಗ್ದಾಗ ಐತಿ. ಇದು ಮಾತ್ರ ಭಾರಿ ಮೈಲೇಜ್ ಕೊಡ್ತೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ಟ್ಯಾಕ್ಟರ ನೋಡ್ಬೋದು. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಎರಡು ಟ್ಯಾಕ್ಟರ್ ಒಳ್ಳೆ ಬೆಂಕಿ ಇದಾವ. ಮತ್ತು ನಿಮಗೂ ಇಂಥವ ಸೆಕೆಂಡ್ ಹ್ಯಾಂಡ ಹೊಸವಾತು ಹಳಿವಾತು ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ, ಬೈಕ ಕೊಡೋದು ಅಂದ್ರೆ ನಮ್ಮ ನಂಬರ್ಗಳಿಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಈಗ ಹೆಂಗೆ ಎಡಿಟ್ ಮಾಡಿ ಹಿಂಗೆ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಗೆಳೆಯರೇ. ಇದು ಮ್ಯಾಸಿ ಫರ್ಗ್ಯೂಷನ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. Location ಹಾಸನ, ಫಸ್ಟ್ ಓನರ, ಗಾಡಿ ಭಾಳ ರನ್ನಿಂಗ್ ಆಗಿಲ್ಲ. ಐದು ಲಕ್ಷದ ಇಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಹುಡ್ಡ ಬಂಪರ್ದಾವ, ಸೌಂಡ್ ಸಿಸ್ಟಮ್ ಗಿಸ್ಟಮ್ ಏನೂ ಇಲ್ಲ. ಮತ್ತು ಈ ವಿಡಿಯೋದಾಗ ಒಂದು ಐಸರು ಒಂದು ಮ್ಯಾಸಿ ಫರ್ಗ್ಯೂಷನ್ ಹಾಕೀನಿ. ಟ್ಯಾಕ್ಟ್ರ ವಿಡಿಯೋ ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟೀನಿ. ಏನರ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇವೆರಡು ಗಾಡಿ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಂಬರ್ ಹಾಕಿರ್ತೀವಿ, ಫೋನ್ ನಂಬರ, ಫೋನ್ ಹಚ್ಚಿ ಕೇಳ್ಬೋದು. ಮತ್ತು ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅರ್ಧಂಬರ್ಧ ವಿಡಿಯೋ ನೋಡ್ರಿ, ನಿಮಗೇನೂ ಅರ್ಥ ಆಗಂಗಿಲ್ಲ, ಪೂರ್ತಿ ನೋಡಿರಿ. ಮತ್ತು ಈ ವಿಡಿಯೋ ಎರಡು ಟ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ..